ಸಿಂಹಿಣಿಯ ಗುಣದವಳಾದ ಈ Leo ಮಹಿಳೆಯನ್ನು ನೀವು ಅಷ್ಟೊಂದು ಸುಲಭವಾಗಿ ತೆಕ್ಕೆಗೆ ಹಾಕಿಕೊಳ್ಳಬಹುದಾದ ವ್ಯಕ್ತಿತ್ವದವಳೆಂದು ಪರಿಗಣಿಸಲಾಗುವುದಿಲ್ಲ. ಸಿಂಹಕ್ಕೆ ಸುಲಭವಾಗಿ ಸಿಗದ ಈಕೆ ಗುಂಪಿನಲ್ಲಿದ್ದಾಗಲೂ ತನ್ನ ಸ್ವಂತಿಕೆಯನ್ನು ಕಾಪಾಡಿಕೊಳ್ಳುತ್ತಾಳೆ. ಹಠ, ಬಲ ಮತ್ತು ಪ್ರಭಾವ ಇವೆಲ್ಲ ಗುಣಗಳ ಸಾಕಾರ ಮೂರ್ತಿಯಂತಿರುವ ಇವಳನ್ನು ಅಷ್ಟು ಸರಾಗವಾಗಿ ಯಾವುದೇ ಸಂಬಂಧದಲ್ಲೂ ಬಂಧಿಸಿಡಲು ಸಾಧ್ಯವಿಲ್ಲ. ತಾನು ನಂಬಿದ ಸಿದ್ಧಾಂತಗಳಿಗೆ, ವಿಚಾರಗಳಿಗೆ ಬದ್ಧಳಾಗಿ ಭಯವಿಲ್ಲದೆ ಏಕಾಂಗಿಯಾಗಿಯಾದರೂ ಹೋರಾಟ ಮಾಡುವ ಧೈರ್ಯವಿರುವ ಈಕೆ ಬಹುತೇಕ ಬಾರಿ ಏಕಾಂಗಿತನವನ್ನೂ ಇಷ್ಟಪಡುತ್ತಾಳೆ. ಕುಟುಂಬದ ಕಾರ್ಯಕ್ರಮಗಳೇ ಆಗಲಿ, ಇಲ್ಲ ಪಾರ್ಟಿಯಾಗಲಿ, ಇಲ್ಲ ವಿಹಾರಕ್ಕೆ ತೆರಳಿದಾಗಲೇ ಆಗಲಿ ತನ್ನ ವ್ಯಕ್ತಿತ್ವದಿಂದ ಆ ವಾತಾವರಣವನ್ನೇ ಜೀವಂತ ಮಾಡಿಬಿಡುವ ಈಕೆ ತನ್ನ ನಿಸ್ಪೃಹ ನಗುವಿನಿಂದ ಉತ್ತಮ ಸ್ನೇಹಿತರನ್ನು ಸಂಪಾದಿಸಿಬಿಡುತ್ತಾಳೆ. ತನ್ನ ವ್ಯಕ್ತಿತ್ವದ ಪ್ರದರ್ಶನದಿಂದ ಈಕೆ ಬೇರೆ ಮಹಿಳೆಯರಲ್ಲಿ ಒಂದಷ್ಟು ವಿಶ್ವಾಸವನ್ನು ಕುಂದಿಸಿಬಿಟ್ಟರೆ ಆಶ್ಚರ್ಯವಿಲ್ಲ. ಓರ್ವ ಸ್ವಾಭಾವಿಕ ನಾಯಕಿಯಾಗಿ ಕಂಡುಬರುವ ಈ Leo ನಾರಿ ಬೇರೆಯವರಿಗೆ ಸ್ಫೂರ್ತಿಯಾಗಿ ಕಂಡುಬರುವುದು ಸಹಜ. ತನ್ನ ಜೀವನವನ್ನು ಅದು ನಡೆಸಿದಂತೆ ನಡೆದುಕೊಂಡು ಹೋಗುವ ಈ Leo ವನಿತೆ ಎಂಥ ಪರಿಸ್ಥಿತಿಯಲ್ಲೂ ತನ್ನ ಆತ್ಮಗೌರವವನ್ನು ಕಳೆದುಕೊಳ್ಳಲು ಸಿದ್ಧಳಿರುವುದಿಲ್ಲ. ಕೆಲವೊಮ್ಮೆ ಆತ್ಮವಿಶ್ವಾಸವೇ ಮುಳುವಾಗಿ ಆಲಸ್ಯಕ್ಕೆ ಜೋತು ಬಿದ್ದು ನಿಷ್ಕ್ರಿಯಳಾಗುವ ಈಕೆ ತನ್ನ ತಪ್ಪನ್ನು ಸುಲಭವಾಗಿ ಒಪ್ಪಿಕೊಳ್ಳುವವಳೂ ಅಲ್ಲ, ಹಾಗೆ ತಪ್ಪು ಮಾಡಿದವರನ್ನು ಕ್ಷಮಿಸುವವಳೂ ಅಲ್ಲ. ಪ್ರೀತಿ ನೀಡಿದವರಿಗೆ ನಿಷ್ಠಳಾಗಿರುವ ಈಕೆ ತನಗೆ ಆದರ ಮತ್ತು ಕಾಳಜಿ ತೋರಿದ ಪ್ರಿಯಕರನಿಗೆ ತನ್ನ ಜೀವನದ ಎಲ್ಲ ಸುಖದುಃಖಗಳನ್ನು ಧಾರೆ ಎರೆದು ಅರ್ಧಾಂಗಿಯಾಗಿ ಬಿಡುತ್ತಾಳೆ. ಮಾತಿನ ಕೌಶಲ್ಯವನ್ನು ಕರಗತ ಮಾಡಿಕೊಂಡ Leo ಹೆಂಗಸನ್ನು ತಮ್ಮವಳನ್ನಾಗಿ ಮಾಡಿಕೊಳ್ಳಲು ಅನೇಕ ಗಂಡಸರು ಹೆಣಗಾಡುತ್ತಾರೆ. ಆದರೆ ಸಿಟ್ಟು ಬಂದಾಗ ಸಿಂಹಿಣಿಯಂತೆ ಹೋರಾಡುವ ಈಕೆ ಕೆಲವೊಮ್ಮೆ ನೋವನ್ನು ನುಂಗಿಕೊಂಡು ಒಂದು ಮೂಲೆಯಲ್ಲಿ ಕೂತು ಅಳುವ ಸಾಧ್ಯತೆಯೂ ಇದೆ. ಇದ್ದದ್ದನ್ನು ಇದ್ದ ಹಾಗೆ ಹೇಳಲು ಹಿಂಜರಿಕೆ ತೋರದ ಈಕೆ ಕೆಲವೊಮ್ಮೆ ನನಗೇಕೆ ಇದೆಲ್ಲದರ ಉಸಾಬರಿ ಎಂಬಂತೆ ನಿರ್ಲಿಪ್ತತೆಯಿಂದ ತನ್ನ ಪಾಡಿಗೆ ತಾನಿದ್ದು ಬಿಡುವ ಸಾಧ್ಯತೆಯೂ ಇರುತ್ತದೆ. ತನ್ನದಾಗಿರುವುದನ್ನು ತನ್ನದಾಗಿಯೇ ಉಳಿಸಿಕೊಳ್ಳಲು ಪ್ರಯತ್ನಿಸುವ ಈ ಬೆಕ್ಕಿನ ಗುಣದವಳು ತಾನು ಪಡೆಯಬೇಕಾದುದನ್ನು ಹೊಂಚು ಹಾಕಿಯಾದರೂ ಪಡೆದೇ ಬಿಡುತ್ತಾಳೆ. ಒಳ್ಳೆಯ ತಾಯಿಯಾಗಿ, ಓರ್ವ ಗಟ್ಟಿಗಿತ್ತಿ ಮಡದಿಯಾಗಿ ಪರಿಪೂರ್ಣತೆಯನ್ನು ಕಾಣುವ ಈಕೆ ಇವೆಂಟ್ ಮ್ಯಾನೇಜ್ಮೆಂಟ್, ಕಲಾ ಚಟುವಟಿಕೆಗಳು, ನಾಟಕ, ಸಿನಿಮಾ ಮುಂತಾದ ಕ್ಷೇತ್ರಗಳಲ್ಲಿ ಯಶಸ್ಸನ್ನು ಕಾಣುತ್ತಾಳೆ. ಇನ್ನೊಬ್ಬರ ಕೈಕೆಳಗೆ ಕೆಲಸ ಮಾಡಲು ಅಷ್ಟೊಂದು ಸುಲಭವಾಗಿ ತಯಾರಿಲ್ಲದ ಈಕೆ ತನ್ನ ಮನೆಯ ಮಹಾರಾಣಿಯಾಗಿ ಇರಲು ಅತ್ಯುತ್ಸಾಹದಿಂದ ಸಿದ್ಧಳಾಗಿರುತ್ತಾಳೆ. ಅದಮ್ಯ ಮಹತ್ವಾಕಾಂಕ್ಷೆಯುಳ್ಳ ಈ Leo ಸ್ತ್ರೀ ತನ್ನ ಜೀವನದ ಹಾದಿಯ ಸ್ಪಷ್ಟತೆಯನ್ನು ಕಂಡುಕೊಳ್ಳದಿದ್ದರೆ ಬಹಳ ನಿರಾಸೆಗಳನ್ನು ಅನುಭವಿಸಬೇಕಾಗಿ ಬರಬಹುದಾದ್ದರಿಂದ ಒಂದಷ್ಟು ತಿಳಿದವರ ಮತ್ತು ಕಾಳಜಿ ತೋರಿಸುವವರ ಮಾತನ್ನು ಕೇಳಿದರೆ ಈಕೆಗೆ ಒಳ್ಳೆಯದಾಗಬಹುದು.